ಅಂಕಿತಾ ಬಾರ, ಮನೆಗೆ ಹೋಗುನು, ಬಿಡ್ತಲ್ಲ ಕಾಲೇಜ್. ನಮ್ಮ ಆಂಟಿ ಬರ್ತೀನಂದಾರ ಶೀತಲ, ನಾ ಅದಕ್ಕೆ ಅವ್ರನ್ನ ಕರ್ಕೊಂಡು ಅವ್ರ ಜೊತೆ ಬಸ್ನೇ ಬರ್ತೀನಿ, ನೀವು ಹೋಗು, ನಾ ಅವ್ರ ಜೊತೆ ಬರ್ತೀನಿ. ಯಾ ಆಂಟಿ? ಒಂದು ಸತಿ ಕೇಳೇ ಇಲ್ಲ. ನಿಮ್ಮ ಆಂಟಿ ಬಂದ್ರೆ ನಾನು ಬರ್ತೀನಿ ನಡಿ ನಿನ್ನ ಜೊತೆ, ಮೂರು ಮಂದಿ ಕೂಡ ಹೋಗೋಣಂತ. ನೀವು ಬೇಕು ಯಾಕೆ ವೇಟ್ ಮಾಡ್ತಿ, ಭಾಳ ಹೊತ್ತಾಗುತ್ತೆ. ಏ ನಮ್ಮ ದೂರದ ರಿಲೇಷನ್ಲಿ, ಅದಕ್ಕೆ ನಾ ಅವ್ನ ಕರ್ಕೊಂಡ್ ಬರ್ತೀನಿ ಹೋಗು. ನನ್ನ ಸಲುವಾಗಿ ನೀ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋತೀನಿ, ಮನ್ಯಾಗ ಕಾಯ್ತಿರ್ತಾರ ಅಂಟಿಯರು, ನೀ ಹೋಗು. ಇಲ್ಲ ನಾ ಫೋನ್ ಹಚ್ಚಿ ಹೇಳ್ತೀನಿ, ಫೋನ್ ಏನಿಲ್ಲನ, ಫೋನ್ ಹಚ್ಚಿ ಹೇಳ್ತೀನಿ ತಗೋ ನಮ್ಮ ಮಮ್ಮಿ. ಅಯ್ಯೋ ದೇವ್ರಿ, ಮೆಸೇಜ್ ಒಂದು ಬರತೈತಿ, ಭಾರತ್ ಬಾ ಅನ್ನತನ ಏನ ಏನು ಯೋಚನೆ ಮಾಡತ್ತೆ ಅಂಕಿತಾ, ನಡಿ ಹೋಗುನ್. ಈಕೇನು ಬಿಡಂಗೆ ಕಾಣಲ್ಲ, ಏನಾರು ಹೇಳಿ ಸಾಕಕ್ ಬೇಕಿಕ್ಕಿನ. ಏ ಏನಿಲ್ವಾ, ಅದ ಮತ್ತೆ ಸುಮ್ಮನೆ ನೀ ಬಂದು ಯಾಕೆ ಸುಮ್ಮನೆ ಇದು ಮಾಡ್ಕೋತಿ, ನಾ ಕರ್ಕೊಂಬರ್ತೀನಿ ನಾಳೆ ಹೋಗಿ. ಇಲ್ಲಾಂದ್ರೆ ಇಲ್ಲೇ ನಿಂದ್ರೆ ನಾ ಹೋಗಿ ಕರ್ಕೊಂಬಂದು ಈ ಕಡೆ ಈ ಕಡೆ ಹೋಗೋಣಂತ ಆದ್ರೆ. ಹ್ಞೂ ಆಯ್ತು, ಕರ್ಕೊಂಬ ಹೋಗು. ಅಯ್ಯೋ ಬಂದು ಎಷ್ಟೊತ್ತೈತೆ ಏನ, ನಿನ್ನ ಸಿಟ್ಟಿಗೆ ಇರ್ತಾನೆ ನೀನು. ರಾಹುಲ್, ರಾಹುಲ್.
ಎಷ್ಟೊತ್ತು ಕಾಯುದು ಅಂಕಿತ, ಈಗ ಬರುದು ನಾ ಎಷ್ಟೊತ್ತು ಒಂದು ತಾಸು ಆಯ್ತು ಇಲ್ಲಿ ಬಂದು ಕುಂತು. ನನಗರೆ ಕುಂತು ಕುಂತು ಇನ್ನು ಹೋಗೋವಿದ್ದೆ ನಾನು, ನೀನು ಬರೋಕ್ಕಾಗಂಗಿಲ್ಲ ಜಲ್ದಿ.
ರಾಹುಲ್, ಅದೇನಾಯ್ತಂದ್ರೆ ನನ್ನ ಫ್ರೆಂಡ್ ಶೀತಲ್ ಅದಾಳಲ್ಲ, ಎಲ್ಲಿ ಬಿಡಕ್ಕೆ ತಯಾರಿಲ್ಲ. ನಮ್ಮ ಆಂಟಿ ಬರತ್ತಾಳ, ನಾ ಕರ್ಕೊಂಡು ಹೋಗಿ ಬರ್ತೀನಿ, ನೀ ಹೋಗ್ಬಿಡು, ನಿನ್ನ ಪಾಡಿಗೆ ನೀ ಸುಮ್ಮನೆ ಲೇಟ್ ಆಗ್ತೈತಿ ಅಂತ ಏನಾರ ಒಂದು ಹೇಳಿ ಸಾಕಾಕೊಂಡು ನೋಡಿದ್ರೆ ಆಕೆ ಒಟ್ಟ ನಿಂದ್ರಕ ಏನೋ ಬಿಡಕ್ಕೆ ತಯಾರಿಲ್ಲ. ಇಲ್ಲ ಮೂರು ಮಂದಿ ಕೂಡ ಹೋಗೋಣ, ನೀ ಕರ್ಕೊಂಬ ನಿಮ್ಮ ಆಂಟಿ, ನಾನು ಇಲ್ಲೇ ನಿಂದಿರ್ತಂತ ಈಗ ನಿಂತಾಳ. ಈಗ ನಾ ಏನು ಹೇಳ್ಬೇಕು, ಅದಕ್ಕೆ ನಂದು ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಸ್ವಲ್ಪ.
ಏ ನಿನ್ನ ಫ್ರೆಂಡಿದ್ದ ಅಷ್ಟು ಇದ್ದಿದ್ದೆ ಬಿಡು, ಯಾಕೆ ತಲೆ ಕೆಡ್ಸೋತಿ? ಆಕಿಗೇನು ನಾವು ನಾ ನೀ ಏನು ನನ್ನ ನೋಡಕ್ಕೆ ಬರ್ತೀಯ ಹಂಗೆ ಹಿಂಗೆ ಅನ್ನೋದೇನು ಗೊತ್ತೈತೇನ? ನಾ ಅಂಟಿನ ಕರ್ಕೊಂಡು ಹೋಗಕ್ಕೆ ಬಂದೀನಿ ಅಂತ ಹೇಳಿ ಮುಗೀತು, ಆಕಿ ನೋಡಿ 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 ಹೋಗ್ತಾಳೆ ಬಿಡು.
ಹಂಗಂದ್ರೆ ಹಂಗಪ್ಪ, ಆಕಿ ಹೋಗಿ ಮತ್ತೆ ನಮ್ಮ ಮನೆಗೆ ಏನ್ರ ಹೇಳಿದ್ರೆ ಏನು ಮಾಡಲಿ, ಆದ್ರೂ ಆಕಿನ ಮಾತನಾಗ ಒಗಟ್ಟು ಮಾತಾಡ್ತಾಳಲ್ಲ, ಆಕಿ ಏನು ಗೊತ್ತಾಗೈತಿ ಏನೋ ನಮಗೆ ಏನೂ ಗೊತ್ತಾಗಲಾಗೈತಿ. ಅದ್ರ ಸಲುವಾಗಿ ನಾ ಈಗ ಹೋಗ್ಬಿಡ್ತೀನಿ ಈಗ ಆಕಿನ ಜೊತೆನೆ.
ಏ ಇಷ್ಟೊತ್ತನ ಕಾದಿನ ಒಂದು ತಾಸು ಮ್ಯಾಲ ಆಯ್ತು ನಾನು ಅಂಕಿತ ಕಾಯಕತ್ತಿಲ್ಲಿ. ಈಗ ಆಕಿ ನಿನ್ನ ಫ್ರೆಂಡಿಗೆ ಅಂಜಿ ನೀ ಹೋಗ್ತೇನೆ ನಾನು ಬಿಟ್ಟು?
ಇಲ್ಲ ಮತ್ತೆ ನಾವು ನಾಳೆ ಭೇಟಿಯಾಗುನ್ ತಗೋ, ಇಲ್ಲಾಂದ್ರೆ ಆಕಿಗೆ ಸುಮ್ಮನೆ ಈಗ ಆಕಿನೂ ನನ್ನ ಜೊತೆ ಇರ್ತಾಳ, ಒಂದೇ ಊರು, ಇಬ್ರು ಹೋಗೋದು ಬರ್ದು ಯಾವಾಗಲೂ ಹಂಗೆ ಮಾಡ್ತಿದ್ವಿ. ಈಗ ಅವಾಯ್ಡ್ ಮಾಡಿದ್ರೆ ಆಕಿ ಹೋಗಿ ನಮ್ಮ ಮನೆಗೆ ಏನ್ರ ಹೇಳಿದ್ರೆ ಏನು ಮಾಡಲಿ?
ಅಂಕಿತ ನಿಂದ್ರ ಯಾಕೆ ಹಂಗೆ ಹೊಂಟಿ? ನಾನು ನಿನ್ನ ಸಲುವಾಗಿ ಇಷ್ಟೊತ್ತನ ಬಂದು ಕುಂತೀನಿಲ್ಲ, ನೀ ನನ್ನ ಸಲುವಾಗಿ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ ನಿನಗೆ?
ವಲ್ಲಪ್ಪ, ನಾ ಸುಳ್ಳು ಹೇಳ್ದ ಏನಾರ ಗೊತ್ತಾಯ್ತ ನಾ ಏನು ಮಾಡಲಿ?
ಏನಾಗಲ್ಲ, ನಮ್ಮ ಅಂಟಿ ಇನ್ನೂ ಬಂದಿಲ್ಲ, ನಮ್ಮ ಅಂಟಿನ ಬಂದರು ಅವರು ಅವ್ರಿಗೆ ಯಾಕೋ ಸ್ವಲ್ಪ ಆರಾಮಿಲ್ಲ, ನಾ ಈ ಕಡೆ ಈ ಕಡೆ ಬಸ್ಸಿಗೆ ಹೊಂಟಿ, ನೀನು ಬಸ್ಸಿಗೆ ಹಿಂದಿನ ಬಸ್ಸಿಗೆ ಕೂತ್ಬಿಡು ಅಂತ ಹೇಳ್ಬಿಡು. ಆಕಿ ಏನು ಅನ್ನೋದಿಲ್ಲ, ಹೇಳ್ಬಿಡು, ಅಷ್ಟು ಏನಾಗಲ್ಲ. ಕಾಫಿಗೆ ಹೋಗು ಇಬ್ರು ಇಲ್ಲಿದಿಂದ.
ಅಲ್ಲ ಗೊತ್ತಾಯ್ತಂದ್ರೆ ನಮ್ಮ ಮನ್ಯಾಗ ಭಾಳ ಪಜಿತಿ ಆಕೈತಿ ರಾಹುಲ್, ನಾವಲ್ಲಪ್ಪ, ನನಗಂತೂ ಹೆದರಿಕೆ ಆಗತ್ತೆ ಹೇಳಕ್ಕೆ.
ನಾ ಹೇಳತ್ತಿಲ್ಲ, ಹೇಳಿ ಫೋನ್ ಹಚ್ಚಿ ಒಂದು, ಏನಾಗಲ್ಲ. ನನ್ನ ಸಲುವಾಗಿ ನೀ ಇಷ್ಟು ಮಾಡೋಕ್ಕಾಗಲ್ಲ, ನಾ ನಿನ್ನ ಸಲುವಾಗಿ ನಾ ಎಷ್ಟೆಲ್ಲ ಮಾಡ್ತೀನಿ. ಅಂಕಿತ ತಗೋ, ನಿನ್ನ ಸಲುವಾಗಿ ನಾ ಗಿಫ್ಟ್ ತಂದೀನಿ ನೋಡು.
ಏನು ಹೌದಾ? Thanks, thank you so much Rahul.
ಇದಿಷ್ಟೇ ಯಾಕೆ, ಇಷ್ಟಕ್ಕೆ ಖುಷಿ ಅದನ ನಿನಗಿನ್ನ ಮುಂದೆ ನಿನಗೆ ಏನೇನು ಬೇಕು ನಾ ಎಲ್ಲ ಕೊಡಿಸ್ತೀನಿ. ನಾನು ನೀನು ನಾಳೆ ಮದುವೆ ಆದಮೇಲೆ ನಿನಗೆ ಬಂಗಾರದಾಗೆ ಮುನ್ಗಿಸ್ತೀನಿ ನಾನು, ನೋಡ್ತಾ ಇರೋ ಅಂಕಿತ. ನಿಮ್ಮ ಮಮ್ಮಿ ಇಂಥ ಹುಡು ಹುಡುಗನ ನಾನಾಗೆ ಹುಡುಕಿದ್ರು ಇಂಥ ಹುಡುಗ ಸಿಗ್ತಿದ್ದಿಲ್ಲ ನನ್ನ ಮಗಳಿಗೆ ಅನ್ಬೇಕು ಹಂಗೆ.
ಹೌದಾ ರಾಹುಲ್, ನಿಜವಾಗ್ಲೂ? ಆಯ್ತು, ನೀ ಇಷ್ಟು ಹೇಳ್ತೀಯಲ್ಲ ನಂಗೆ ಭಾಳ ಖುಷಿ ಆಯ್ತು. ನಾನು ಯಾವತ್ತೂ ಕೈ ಬಿಡೋದಿಲ್ಲ.
ನಾನು ನಿನ್ನ ಕೈ ಬಿಡೋದಿತ್ತ ನಾನು ಯಾಕೆ ನೀನು ಪ್ರೀತಿಸ್ತಿದ್ದೆ ಅಂಕಿತ? ಏನಿಲ್ಲ, ಹಾಗೇನಾಗಲ್ಲ, ನಾ ಬೇರೆ ಹುಡುಗರ ಥರ ಅಲ್ಲ. ನೀ ಏನು ಅದ್ರ ಬಗ್ಗೆ ತಲೆ ಕೆಡಿಸೋಬೇಡ, ಟೆನ್ಷನ್ ಮಾಡ್ಕೋಬೇಡ. ನೀ ಯಾವತ್ತೂ ಕೈ ಬಿಡೋದಿಲ್ಲ. ನೀನೇ ನನ್ನ ಲವರ, ನೀನೇ ಮುಂದೆ ನನ್ನ ಹೆಂಡತಿ ಆಗಕ್ಕೆ ನೀನೇ.
ನೀ ಇಷ್ಟು ಹೇಳ್ದಲ್ಲ ನಂಗೆ ಧೈರ್ಯ ಬಂತು. ಫೋನ್ ಹಚ್ಚಿ ಹೇಳ್ತೀನಿ ನೀರು ಶೀತಲ್.
<laughs>
ಇಲ್ಲಿ ಅಂಕಿತಾ ಆ, ತನ್ನ ಫ್ರೆಂಡ್ ಶೀತಲ್ಗೆ ಫೋನ್ ಹಚ್ಚಿ ಹೇಳ್ತಾಳೆ, ಇಲ್ಲ ನಾ ನಮ್ಮ ಅಂಟಿನ ನಾನು ಕರ್ಕೊಂಡು ಹೊಂಟೀನಿ, ಅವ್ರಿಗೆ ಆರಾಮಿಲ್ಲ, ಹಾಗಾಗಿ ಅವ್ರಿಗೆ ನಿಲ್ಲಕ್ಕೂ ಆಗಲ್ಲಾಗೈತಿ, ಹಾಗಾಗಿ ನಾನು ಬಸ್ಸಿಗೆ ಹೊಂಟೀನಿ, ನೀನು ಹಿಂದಿನ ಬಸ್ಸಿಗೆ ಬಂದುಬಿಡು ಅಂತಂದು ಕಾಲ್ ಮಾಡಿ ರಾಹುಲ್ ಹೇಳ್ದಂಗೆ ಅವ್ರ ಫ್ರೆಂಡ್ ಶೀತಲ್ಗೆ ಹೇಳ್ಬಿಡ್ತಾಳೆ. ರಾಹುಲ್ ಹೇಳ್ದೆ ನೋಡಿ, ನೀ ಹೇಳ್ದಂಗೆ ಹೇಳ್ದೆ, ನಿನ್ನ ಸಲುವಾಗಿ ನಾನು ಇಷ್ಟು ಮಾಡಿದೆ.
ನನ್ನ ಸಲುವಾಗಿ ನೀ ಇಷ್ಟು ಮಾಡ್ದಲ್ಲ, thanks, thank you so much Ankita, love you so much.
<laughs> Love you to.
ಬಾ, ಈಗ ಕಾಫಿಗೆ ಹೋಗೋಣ.
ಹ್ಞೂ ಹ್ಞೂ ಹೋಗುಣ. ಬಸ್ಸಿಗೆ ಹೋಗೋಣ, ಹೆಂಗೆ ಹೋಗೋಣ?
ನಾ ಬೈಕ್ ತಂದೀನಿ, ಬೈಕ್ ಮೇಲೆ ಹೋಗುನು. ಅದಕ್ಕೆ
ವಲ್ಲಪ್ಪನ ರಾಹುಲ್, ಯಾರೇ ನಮ್ಮ ಊರಾಗಿನವ್ರು ಯಾರೇ ನೋಡ್ಬಿಟ್ರೆ ನಮ್ಮ ಮನ್ಯಾಗ ಹೇಳ್ಬಿಟ್ರೆ ದುಮ್ಷನ್ ಜಗಳ ಆಗ್ತೈತಿ. ನಾವು ಅಲ್ಲಪ್ಪ, ನಾ ಬೇಕಾದ್ರೆ ಸುಮ್ಮನೆ ಆಟೋಕ್ಕೆ ಬರ್ತೀನಿ, ನೀ ಬೈಕ್ ಮೇಲೆ ಹೋಗು, ನಾಳೆ ಬಂದು ಇಳ್ತೀನಿ. ಆದ್ರೆ ನಾ ಆಗಲ್ಲಪ್ಪ, ಹಂಗೇನಾಗಲ್ಲ.
ಏನಾಗೋದಿಲ್ಲ ಬಾ, ನಾ ತ ನೀ ತಲೆ ಕೆಡಿಸೋಬೇಡ, ನಾ ಯಾರೂ ನೋಡ್ಲಾರ್ದಂಗೆ ಕರ್ಕೊಂಡು ಹೋಗ್ತೀನಿ. ನನ್ನ ಮೇಲೆ ನಿಂಗೆ ನಂಬಿಕೆ ಐತಿಲ್ಲ, ಬಾ.
ಹ್ಞೂ ಆಯ್ತು, ನೀ ಇಷ್ಟೇ ಆಯ್ತಲ್ಲ, ಆಯ್ತು ನಡಿ ಹೋಗೋಣ.
ಕೂಡ ಅಂಕಿತಾ, ಏನು ತಗೋತಿ? ಏನಾದರೂ ತಿನ್ನಕ್ಕೆ ತಗೊಳ್ಳೋಣ?
ಹ್ಞೂ ಇವಾಗ ಈವ್ನಿಂಗ್ ಆಗೈತಿ, ಈಗೇನು ತಿಂತಿ? ಜಸ್ಟ್ ಕಾಫಿಯಾರೇ ಟೀಯಾರೇ ಅಷ್ಟೇ ಹೇಳ್ಬಿಡು. ಈಗ ಮಧ್ಯಾಹ್ನ ಅಲ್ಲ ರಾತ್ರಿನೂ ಅಲ್ಲ ಊಟ ಮಾಡೋಕ್ಕೆ, ಅದಕ್ಕೆ ಕಾಫಿ ಹೇಳ್ಬಿಡು. ಹ್ಞೂ ಅಷ್ಟೇ ಸಾಕು ನನಗೆ.
ಕಾಫಿ ಜೊತೆ ಏನಾದರೂ ಸ್ನ್ಯಾಕ್ಸು ನಿಂಗೇನು ಬೇಕು ಹೇಳು.
ಇಲ್ಲ ಇಲ್ಲ, ನನಗೇನು ಬೇಡ, ನನಗೆ ಕಾಫಿ ಅಷ್ಟೇ ಸಾಕು. ನಾ ಜಲ್ದಿ ಮನೆಗೆ ಹೋಗ್ತೀನಿ ರಾಹುಲ್, ನನಗೆ ಯಾಕೋ ಭಯ ಆಗಕತ್ತೈತಪ್ಪ, ಯಾರೇ ನೋಡಿದ್ರೆ ಏನು ಮಾಡಿದ್ರೆ ನಾ ಏನು ಮಾಡಲಿ? ಈಗ ಬಸ್ಸು ಒಂದು ಹೋಗ್ಬಿಡ್ತು, ನಾ ಈಗ ಹ್ಯಾಂಗೆ ಮಾಡಲಿ? ನಮ್ಮ ಮನ್ಯಾಗ ಏನೇನಾರೇ ಕೇಳ್ತಾರೆ, ಅದ್ರಾಗ ಆಕಿ ಶೀತಲ್ ಹೋಗಿ ಇಲ್ಲಂದ್ರೆ ಯಾಕೆ ಅಂಕಿತ ಬಂದಿಲ್ಲ ಅಂದ್ರೆ ದೊಡ್ಡದು ವಿಷಯ ಆಗ್ಬಿಡ್ತೈತಪ್ಪ. ನಾ ಅದಕ್ಕೆ
ಏನಾಗಲ್ಲ, ನಾನು ಬಿಟ್ಟು ಬರ್ತೀನಿ ನನ್ನ ಬೈಕ್ ಮೇಲೆ, ಆಯ್ತಿಲ್ಲ? ನಿಮ್ಮ ಊರೇನು ಭಾಳ ದೂರ ಐತಿ ಇಲ್ಲಿದಿಂದ.
ಬೇಡಪ್ಪ ಬೇಡ, ನೀ ಬಿಟ್ಟು ಬರೋದು ಹೆಂಗಾರ ಇರಲಿ ರಾಹುಲ್, ಯಾರೇ ನೋಡ್ಬಿಟ್ರೆ ಮುಗಿದು ಹೋಯ್ತು.
ಆಯ್ತಾಳ, ನಾ ಯಾರು ನೋಡ್ಲಾರ್ದಂಗೆ ಈಗ ಯಾರೇ ನೋಡಿದ್ರೆ ನೀನು? ಇಲ್ಲ ಇಲ್ಲ, ಹಂಗೆ ಬಿಟ್ಟು ಬರ್ತೀನಿ ತಗೋ, ನೀ ಏನು ಟೆನ್ಷನ್ ಮಾಡ್ಕೋಬೇಡ. ಕಾಫಿ ಕುಡಿ.
ಅಂಕಿತಾ ಇಲ್ಲಿ ತನ್ನ ತಂದೆ ತೀರ್ಕೊಂಡ್ಮೇಲೆ ತುಂಬಾ ಬದಲಾಗ್ಬಿಡ್ತಾಳೆ. ಮೊದಲು ಎಷ್ಟು ಸಮಾಧಾನ ಹುಡುಗಿ, ತನ್ನ ಓದಾಯಿತು ತನ್ನ ಮನೆ ಆಯಿತು ಅನ್ನೋ ಅನ್ನೋ ಥರ ಇದ್ದ ಹುಡುಗಿ ಈಗ ಇಷ್ಟು ಬದಲಾಗ್ಬಿಡ್ತಾಳೆ. ತಮ್ಮ ತಂದೆ ತೀರ್ಕೊಂಡಾರ ಅನ್ನೋ ಒಂದು ಯಾವ ಇದೂ ಅವಳ ಮನಸ್ಸಲ್ಲಿರಲ್ಲ. ನಾನೇ ನನ್ನ ತಾಯಿಗಾಗಬೇಕು, ಹಿಂದೆ ಯಾರೂ ಮಕ್ಕಳಿಲ್ಲ, ನನ್ನ ತಾಯಿಗೆ ನಾನೇ ನೋಡ್ಕೋಬೇಕು ಅನ್ನೋ ಮನಸ್ಥಿತಿನೂ ಅವಳಲ್ಲಿರಲ್ಲ. ಈ ಈ ಸ್ಥಿತಿ ಈ ಮನಸ್ಥಿತಿ ಅವಳನ್ನ ಎಲ್ಲಿಗೆ ಹೋಗಿ ತಲುಪಿಸುತ್ತೆ, ಮುಂದೆ ಏನಾಗುತ್ತೆ ಅವಳ ಜೀವನ? ಈ ರಾಹುಲ್ ಒಳ್ಳೆಯವನ ಕೆಟ್ಟವನ ಏನೂ ಗೊತ್ತಿಲ್ಲ, ಏನೋ ಅವಳಿಗೆ ಮರಳು ಮಾಡ್ತಿದ್ದಾನ ಏನೊಂದು ಗೊತ್ತಾಗಲ್ಲ. ಆದರೆ ಅವಳು ಅಂಕಿತಾ ಅವನ್ನ ಸಂಪೂರ್ಣವಾಗಿ ನಂಬಿಟ್ಟಿರ್ತಾಳೆ. ಏನು ಅವನ ಒಳಗಿಂದ ಅವನ ಮನಸ್ಸ ಮನಸ್ಸಲ್ಲಿರೋ ಒಳಗಿನ ಮರ್ಮ ಏನು ಅನ್ನೋದು ಈ ಅವಳಿಗೆ ಅರ್ಥನೇ ಆಗಲ್ಲ. ಮುಂದೆ ಅವನು ಒಳ್ಳೆಯವನ ಕೆಟ್ಟವನ ಏನಾಗುತ್ತೆ ಲೈಫಲ್ಲಿ ಅನ್ನೋದು ನೋಡ್ತಾ ಹೋಗೋಣ. ಇವ ಯಾಕೆ ತಲೆ ತಿರ್ಗತ್ತ ತಿರ್ಗದಂಗಾಗತ್ತೈತಿಲ್ಲ ಇವ. ರೀ ರೀ ಅತ್ತಿರಿ ಅತ್ತಿರಿ. ಅಯ್ಯ ಏನಾಯ್ತಾ, ಬರ್ತೀನಿ. ಅಯ್ಯ ಹುಡುಗಿ ಹಿಂಗ್ಯಾಕ್ ಬಿದ್ಯಾ? ಗೌರಕ್ಕ, ಏ ಗೌರಕ್ಕ, ಯಾರಿಲ್ಲ ಅಂದ್ರೆ ಮನೆಗೆ ಬರ್ರಿ. ಹೇಳ ಯವ್ವ ಬಾರ್ತಿ ಹೇಳು. ಯಾರು ಯಾರು ಹಿಂಗ್ಯಾಕ್ ಒದರತ್ತೀರಿ? ಯವ್ವ ಗೌರಕ್ಕ, ನಾನೇ ಮಲ್ಲಮ್ಮದಿನಿ ಯವ್ವ, ಬಾ, ನಿನ್ ಸಸಿ ಬಿದ್ದಾಳ ಇಲ್ಲಿ. ಏ ಬರ್ತಿ, ಏನಾಯ್ತಾ ನಿನಗ, ಹಿಂಗ್ಯಾಕ್ ಬಿದ್ದಿ? ಹೇಳ ಮೇಲೆ ಹೇಳ. ಅಯ್ಯ ಪ್ರಜ್ಞೆ ಐತಿಲ್ ನೋಡ ಮಲ್ಲಮ್ಮ. ಗಾಬ್ರಿ ಆಗ್ಬೇಡ ನಿಂದ್ರ ಗೌರಕ್ಕ, ಎದ್ದು ಕೂತ್ಲಿಲ್ಲ ನಾ ಎಲ್ಲಕ್ಕೆ ಪ್ರಜ್ಞೆನ ತಪ್ಪಿತತ್ ಮಾಡಿದ್ನ, ನಿಂದ್ರ ಕೇಳು ನಿಂದ್ರ. ಅಲ್ಲ ಬಾರ್ತಿ, ಯಾಕ ಹಿಂಗ್ಯಾಕ್ ಬಿದ್ದಿ, ಏನಾಯ್ತು ನಿನಗ? ಏನನ್ನ ಗೊತ್ತಿಲ್ರಿ ಮಲ್ಲಮ್ಮಕ್ಕರ, ಹಂಗ ಬರಾಕತ್ತಿದ್ದೆ ನಾ, ಅಡಿಗೆ ಮನೆಗೆ ಹೊಂಟಿದ್ದೆ, ಒಮ್ಮೆ ತಲೆ ತಿರುಗ್ದಂಗ ಆಯ್ತ್ರಿ ನನಗೆ, ಕಣ್ಣಿಗೆ ಕತ್ಲು ಬಂದಂಗಾಗಿ ಬಿದ್ದ ಬಿಟ್ಟೆನ. ತಲೆ ಮೇಲೆ ನೀರು ಹಾಕೊಂಡು ಎರಡು ದಿನ ಆಯ್ತು. ಇಲ್ರಿ ನನಗೀಗ ಹಾಗೇ ಇಲ್ಲಿ ಬಿಡ್ರಿ, ದೀಡ್ ತಿಂಗಳಾಯ್ತು ಅನ್ಸತ್ತೀಗ.
ಕರೆಕ್ಟ್ ಐತಿಲ್ಲ ನಿಂದು? ಏ ಇಲ್ಲ ಯವ್ವ, ಕರೆಕ್ಟ್ ಐತೆ ಅಕ್ಕಿಂದು. ತಡಿ ತಡಿ ಗೌರಕ್ಕ ತಡಿ, ನೋಡ್ತೀನಿ ತಡಿ, ಗಾಬರಿ ಆಗ್ಬೇಡ ನಿಂದಿರು, ಏನಾಗಿರಲ್ಲ. ತಡಿ ತಡಿ, ಗಾಬರಿ ಆಗುವಂಥದ್ದು ಏನಿಲ್ಲ ಗೌರಕ್ಕ, ನೀನು ಅಜ್ಜಿ ಆಗತ್ತೆ ಅಜ್ಜಿ. ಏನು ಹೌದಾ ಮಲ್ಲಮ್ಮನಿ, ಕರೆ ಹೇಳುದಾ? ಕರೆನೇ ಹೇಳಕ್ತೇನಿ? ಯವ್ವ ಚಲೋ ಆಯ್ತು ಯವ್ವ, ಎಷ್ಟು ವರ್ಷದಿಂದ ಆಯ್ತು ಕಾಯಕತ್ತಿದ್ದೇವ ಯವ್ವ, ಚಲೋ ಆಯ್ತು ನೋಡ, ದೇವ್ರ ಕಣಿ ಬಿಟ್ಟ ಈಗರೆ. ಭಾರತಿ ಏನ್ ಟೆನ್ಷನ್ ತಗೋಬೇಡವ, ಏನಾಗಿಲ್ಲ. ಏನ್ ತಲೆ ಕೆಡ್ಸಬೇಡವ ಭಾರತಿ, ಈ ಟೈಮ್ದಾಗ ಹಿಂಗೆ ತಲೆ ಸುತ್ತುದು ವಾಂತಿ ಬಂದಂಗೆ ಆಗುದು ಆಗ್ತೈತಿ, ಏನು ತೊಂದರೆ ಇಲ್ಲ. ಹೋಗಿ ದವಾಖಾನಿಗೆ ಹೋಗಿ ಬರ್ರಿ ನಾಳೆ. ಹ್ಞೂ ಕಳಿಸ್ತೀನಿ, ನಾಳೆನೇ ದವಾಖಾನಿಗೆ ಕಳಿಸ್ತೀನಿ ಆಕಿನ. ನಂಬುದು ಗೊತ್ತಾಗ್ಲಿ, ಯಾವಾಗ ಬಾ ಅಂತಾರೆ ಏನಂತಾರ ಕೇಳ್ಕೊಂಬಿಡ್ತೀವಿ. ಹ್ಞೂ ರೀ, ನಾಳೆನೇ ಹೋಗಿ ಬರ್ತೀನಿ ರೀ. ನಮ್ಮ ಗಂಡ ನನ್ನ ಗಂಡನ ಕರ್ಕೊಂಡು ನಾಳೆನೇ ದವಾಖಾನಿಗೆ ಹೋಗಿ ಬರ್ತೀನಿ ರೀ. ಮತ್ತೆ ಏನೇನು ಹೇಳ್ತಾರೆ, ಮತ್ತೆ ಯಾವಾಗ ಯಾವಾಗ ಬಾ ಅಂತಾರೆ. ಈಗ ಹೋಗಿ ಚ ನಾಳೆ ಹೋಗಿ ಚೆಕ್ ಮಾಡ್ಸಂದು ಬಂದ್ಬಿಡ್ತೀನಿ ರೀ. ಅದೇನ ಈಗ ಚೆಕ್ ಮಾಡ್ಕೋತಾರಲ್ಲ ಬಾ ಮನ್ಯಾಗ, ಅದನ್ನ ಮಾಡ್ಕೊಂಡೆ ಇಲ್ಲ? ಇಲ್ರಿ ಮಲ್ಲಮ್ಮಕ್ಕರ, ನಾ ಚೆಕ್ ಮಾಡ್ಕೊಂಡೆ ಇಲ್ರಿ, ನನಗಷ್ಟು ತರ್ಕ ಇಲ್ರಿ ಅದು. ನಾ ಮುಂದೆ ಹೋಗೈತಿ ಮಾಡೈತಿ ಅನ್ನೋ ನನಗೆ ಅಷ್ಟು ತಲೆಗೆ ಬಂದಿಲ್ರಿ ಅದು. ನಾ ಈಗ ಅನ್ನೋಟ್ಲೆ ನೀವು ಅನ್ನೋಟ್ಲೆ ನನಗೆ ಬಂದೈತ್ರಿ. ಚೆಕ್ ಮಾಡ್ಕೋತೀನಿ ರೀ, ಇವತ್ತು ಮಾಡ್ಕೋತೀನಿ ರೀ. ಮಾಡ್ಕೊಂಡು ಹೋಗಿ ಬರ್ರಿವ, ಚಲೋ ಆಯ್ತು. ಗೌರಕ್ಕಗೆ ಮತ್ತೊಬ್ಬ ಮೊಮ್ಮಗರೇ ಮೊಮ್ಮಗಳರೇ ಬರಾಕತ್ಲು, ಚಲೋ ಆಯ್ತು ತೋರಿವ. ಬರ್ತಿ ಹೋಗುವ, ದೇವ್ರಿಗೆ ಕೈಕಾಲು ಮುಖ ತಕ್ಕೊಂಡು ತುಪ್ಪದ ದೀಪ ಹಚ್ಚೋಗ್. ದೇವ್ರ ಚಲೋ ಮಾಡ್ದ, ಚಲೋ ಮಾಡಿದ್ ನಾವು. ಭಾಳ ವರ್ಷದಿಂದ ಆಯ್ತ ಮಲ್ಲಮ್ಮ, ಭಾಳ ವರ್ಷದಿಂದ ಆಯ್ತು ಚಿಂತೆ ಮಾಡಾಕತ್ತಿದ್ಲು. ನಮಗೂ ದೊಡ್ಡಕ್ಕಿಗೆ ಒಂದು ಆಗೈತಿ, ಈಗ ಯಾಕೆ ಇದು ಆಗಲ್ಲಾಗೈತಿ ಅಂತ ಅನ್ನತ್ತಿದ್ದೀವ. ಚಲೋ ಆಯ್ತು. ಹ್ಞೂ ರೀ, ಹಚ್ತೀನಿ ರೀ. ನನ್ನ ಖುಷಿಯೊಳಗೆ ನನಗರ ಏನು ಮಾತಾಡ್ತೀನಿ ಅದು ಗೊತ್ತಾಗಲ್ಲಾಗೈತಿವ ಮಲ್ಲಮ್ಮ. ಅದು ಮತ್ತು ನಿನ್ನ ಮೊಮ್ಮಗಳು ಮೊಮ್ಮಗಳತಿ ನೋಡಿವ, ನಿನ್ನ ಮಗಳು ಪಾಸ್ ಆದ್ಲತ್ತಲ್ಲ ಇವ ಬ್ಯಾಂಕ್ ಎಕ್ಸಾಮ, ಚಲೋ ಆಯ್ತು ಬರುವ, ನಸೀಬ್ ತೆಗಿತ್ ನಿಂದು. <laughs> ಗೌರಕ್ಕ ಏನು ಡ್ಯಾನ್ಸ್ ಮಾಡಕತ್ತೇನು? ಹ್ಞೂ ನಯ್ಯವ್ವ, ಖುಷಿ ಖುಷಿ. ಹ್ಞೂ ಪಾಸ್ ಆಗ್ಯಾಳ, ಇವತ್ತು ಇಂಟ್ರಿ ಐತತ್ ಹೋಗ್ಯಾರ ಇಬ್ರು, ಆಕಿನ ಗೆಳತಿ ಆಕಿ ಕುಡಿ ಹೋಗ್ಯಾರ. ಹ್ಞೂ ಆಯ್ತು, ಇನ್ನು ಯಾವ ಊರಿಗೆ ಹಾಕ್ತಾರ ನೋಡ್ಬೇಕು. ಚಲೋ ಆಯ್ತಾ, ಇಲ್ಲೇ ಸುತ್ತಮುತ್ತಲು ಹಾಕಿದ್ರೆ ಚಲೋ ಆಕೈತೆ ತೀರಾ. ಹ್ಞೂ ನೋಡ್ಬೇಕವಾ ಆಕಿನ ನಸೀಬ. ಒಟ್ಟು ಹೆಣ್ಮಕ್ಳಿಗೇನ ನೂರು ಕಿಲೋಮೀಟ್ರ್ ಒಳಗೆ ಅಂತಾರವ ಹಾಕ್ತಾರ, ಹೋಗೋದು ಬರೋದು. ಮತ್ತು ಹೆಣ್ಮಕ್ಳು ಹಾಕಾರಲ್ಲ, ಮತ್ತು ಏನು ಈ ಇದಕ್ಕೆ ಡಿಪಾರ್ಟ್ಮೆಂಟಿಗೆ ಸಂಬಂಧಪಡ್ತೈತಿ ಏನು ಎಲ್ಲ ನೌಕರಿಗೂ ಹಂಗೆ ಏನೋ ಗೊತ್ತಿಲ್ವ ನನಗೂ ಅಂತಾರೆ. ಅಂದವ್ರು ಕೇಳಿನವ, ನನಗೂ ಏನು ಅಟ್ ಕಲ್ತಕ್ಕೆಲ್ಲ ಬಿಟ್ಟಕ್ಕೆಲ್ಲ ನನಗರ ಹೆಂಗೆ ಗೊತ್ತಾಗಬೇಕು, ಸುಮ್ಮ ಮಂದಿ ಅಂದಿದ್ದೆ ಕೇಳದಕ್ಕಿ ನೋಡ್ಬೇಕು ಏನೇನು ಆಕೈತಿ. ಹ್ಞೂ ಹ್ಞೂ ಎತ್ತರ ಅಲ್ಲವ, ಚಲೋ ಆಯ್ತು. ಒಟ್ಟು ನಿನ್ನ ಮಗಳೊಂದು ನೌಕರಿ ತಗೊಂಡೆ ತೀರ್ನತ್ತ ಪಣ ತಟ್ಟಿದ್ಲು, ಹಂಗ ಆಯ್ತು ನೋಡು. ಹ್ಞೂ ಚಲೋ ಆಯ್ತು. ಅದ ಯಾಕೆ ನೀ ನೀ ಹಿಂಗೆ ಹೆಂಗೆ ಬಂದಿ? ನಾವು ಒಳಗಿದ್ವಿ ಅವ, ಗೊತ್ತಾಗಿಲ್ಲ ನಮಗೆ. ಇಲ್ಲ, ನಾನು ಹಿಂಗೆ ಹೊಂಟಿದ್ದೆ, ಯಾಕ ಅತ್ತೀರಿ ಮಾರೀರಿ ಅದ್ ಕರಿಯಾಕತ್ಲಿಕ್ಕೆ ಯಾಕ ಏನು ಯಾರು ಓಣಿ ಕೊಡಲಾಗ್ಯಾರನ, ಮತ್ತು ಅಲ್ಲೇ ಹೋ ಹೋಗು ಮುಂದೆ ಕಾಣಿಸ್ತು ಯಾಕ ಬಿದ್ದಿದ್ದು, ಅದಕ್ಕೆ ಒಳಗೆ ಬಂದೆವ. ನಾ ಒಂದಿಟ್ಟು ಅರ್ಶಿನ ಪುಡಿ ಅತ್ತಾಗಿತ್ತು, ಅಂಗಡಿ ಹೊಂಟಿದ್ದೆ ತರಾಕ, ಅದಕ್ಕೆ ನಾ ಒಳಗೆ ಬಂದು ನೋಡಿದ್ರೆ ಈಕಿ ಬಿದ್ದಾಳೆ. ಹೌದನ? ಅರ್ಶಿನ ಪುಡಿ ಕೊಡ್ತೀನಿ ಬಾ ನಾನೇ ಇಲ್ಲಿ. ಬ್ಯಾಡವಾ, ಒಂದ್ ದಿನಕ್ಕೆ ಸುಮ್ಮನೆ ಕೊಡೋದು ಮಾತು ತೊಗೊಂಬರೋದು ಯಾಕೆ, ಅಂಗಡಿ ಹೋಗಿ ತಂದು ಬಿಡ್ತೀನಿ, ಈಡಾಗ್ಬಿಡ್ತೈತಿ ಸುಮ್ಮನೆ. ನಾನು ಮನೆಗೆ ಮಾಡ್ತಿದ್ದೆ ಅವು, ನಾನು ಅರ್ಶಿನದ್ದು ಇದನ್ನೇ ತಂದಿಲ್ವ, ಈಗ ಒಂದೆರಡು ದಿನಕ್ಕೆ ಆಗಟ್ಟವೆ ಹೋಗಿ ತರ್ತೀನಿ. ಒಂದೆರಡು ದಿನ ಅವು ಅರ್ಶಿನ ಬೇರು ತಂದು ನೆನೆ ಇಟ್ಟು ಸ್ವಲ್ಪ ಜಜ್ಜಿ ಒಣಗಿಸಿ ಮಿಕ್ಸರ್ಗೆರೆ ಕಲ್ಲಾಗರೆ ಇದು ಮಾಡಿಬಿಡ್ತೀನಿ, ಚಲೋ ಆಕೈತಿ ಮನ್ಯಾಗಿಂದಿದು. ಅಂಗಡಿಯಾಗಿಂದ ಈಡಾಗೋದಿಲ್ಲ, ಮತ್ತು ಕಲರ್ ಮಿಕ್ಸ್ ಮಾಡಿರ್ತಾರ ಅನ್ಸುತ್ತವ, ಅದಕ್ಕೆ ಬ್ಯಾಡ ತಂದು ಈಗ ಮತ್ತೆ ಎರಡು ದಿನಕ್ಕೆ ಬೇಕಲ್ಲ, ಎರಡು ದಿನಕ್ಕೆ ಪೂರ್ತಿ ಕರೆ ಬೇಕು, ಅದಕ್ಕೆ ಹೋಗಿ ತೊಗೊಂಬರ್ತೀನಿ. ಆಯ್ತಾ, ಹೋಗಿ ತೊಂಬ. ಬರ್ತೀನವ. ಹಾಂ, ಹೋಗಿ ಬಾ.